ಎಂ ಎಸ್ ಪಿ ಎಲ್ ಬಗ್ಗೆ.
ಏನಾರು ಸಾಕ್ಷಿ?
ಅಕ್ಕ, ಎರಡು ನಿಮಿಷ, ಸಾಕ್ಷಿ ಎಲ್ಲ ಹೇಳ್ತೀನಿ. ಸಾಕ್ಷಿ ನಾವದಿವಲ್ಲ, ಮತ್ತು ಮಂದಿ ಹಾಕ್ಬೇಕು. ಸಾಕ್ಷಿ ನಾವದಿವಲ್ಲ.
ಅಲ್ಲ ಅಧ್ಯಕ್ಷರ, ನಿಮ್ಮ ಮಕ್ಳು ಕುಂದ್ರಕ್ಕಿದ್ರೆ
ಹಾಂ,
ಸರ್ ಸರ್ ಒಂದ್ ನಿಮಿಷ, ಈಗ ಪ್ರಸ್ತಾಪ ಮಾಡಿದ್ರಲ್ಲ, ಈಗ ಪ್ರಸ್ತಾಪ ಮಾಡಿದ್ರಲ್ಲ ಆ ವಿಷಯ ಒಂದ್ ಸ್ವಲ್ಪ ಡೀಟೇಲ್ ಆಗಿ.
ನಾ ಆ? ನಾವು ಅಪ್ಪರಾಜ ಅಜ್ಜರ್ ನೇತೃತ್ವದ ಒಂದು ಸ್ಟ್ರೈಕ್ ಕರೆದ್ರು ಎಲ್ಲ ಟೋಟಲ್ ಇಡೀ ಕೊಪ್ಪಳದ ನಾಗರಿಕರು, ರೈತರೆಲ್ಲ. ಈ ಕೊಪ್ಪಳಕ್ಕೆ ಆ ಫ್ಯಾಕ್ಟ್ರಿ ಚಾಲು ಆದರೆ ಇಲ್ಲಿರೋಂಥ ಸೈಟ್ ರೇಟು, ಇಲ್ಲಿರೋಂಥ ಜನಕ್ಕೆ ಭಾಳ ಅಪಘಾತ ಆಗ್ತೈತೆ ಅಂತೇಳಿ ನಾವೆಲ್ಲರೂ ಸ್ಟ್ರೈಕಿಗೆ ಬಂದು ಹೋರಾಟ ಮಾಡಿದ್ವಿ. ನಮ್ಮ ಜೊತೆ ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ನಾಯಕರು ಯಾಕೆ ಬಣ್ಣ ಹಚ್ಚಿದ್ರು ಅಂದರೆ ಅವ್ರು ಲೂಟಿ ಮಾಡೋಕೆ ನಮ್ಮನ್ನು ಕರೆದ್ರು. ಅವರು ಡೆವಲಪ್ಮೆಂಟಿಗೆ ನಮ್ಮನ್ನು ಕರೆದಿಲ್ಲ, ಫ್ಯಾಕ್ಟ್ರಿ ಬಂದ್ ಮಾಡಿಸ್ಬೇಕಂತ ಅವ್ರು ಕರೆದಿಲ್ಲ, ಫ್ಯಾಕ್ಟ್ರಿ ಲೂಟಿ ಮಾಡೋಕೆ ನಮ್ಮನ್ನೆಲ್ಲರನ್ನು ಕರೆದ್ರು. ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸಿ ಎಲ್ಲರೂ ಟೋಟಲ್ ಹಾಲಿ ಶಾಸಕರು, ಮಾಜಿ ಶಾಸಕರು, ಎಮ್ ಎಲ್ ಸರ್ನ ಸ ನಮ್ಮ ಡಾಕ್ಟ್ರನ್ನ ಎಲ್ಲರನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಕರೆದು ಏನಂದ, ತಾವು ಸಿಂಗಲ್ ಪೇಮೆಂಟ್ ಸಿಂಗಲ್ಲು ಮಾತಾಡಿದರು. ಯಾರ ಜೊತೆಗೆ ಅವ್ರ ಜೊತೆಗೆ ಮಾತಾಡಿ
ಎಲ್ಲಿ ಮಾತಾಡಿದ್ರು? ಎಷ್ಟು ಏನು
ಟೂ ಪರ್ಸೆಂಟು ಐವತ್ತೆರಡು ಸಾವಿರ ಕೋಟಿ
ಎಷ್ಟು?
ಎಷ್ಟೊತ್ತು ನಿಮ್ಗೆ ಲೆಕ್ಕ ಹಾಕ್ರಿ ಹೇಳ್ತೀನಲ್ಲ ಲೆಕ್ಕ.
ಸರ್, ಈಗ ಹೇಳಿದ್ರಿ, ನಂಬರ್ ಹೇಳಿದ್ರಿ.
ಅವು ಟೂ ಪರ್ ಅನ್ನಿಲ್ಲ ಟೂ ಪರ್ಸೆಂಟ್ ಸೆಟ್ಲ್ಮೆಂಟ್ ಸೊ ನಾನು ಹೇಳ್ತೀನಿ ಕೇಳ್ರಿ, ನಾವು ಯಾಕೆ ಹೋದ್ವಿ ಅಂತ ಹೇಳ್ತೀನಿ.
ಅಲ್ಲಿ ನೀವ್ ಯಾಕೆ ಹೋದ್ರಿ?
ಅವರು ಟೂ ಪರ್ಸೆಂಟ್ ಕೊಡ್ತಂತ ಅವ್ರು ಹೇಳಿದರು, ಇವರು ಫೈವ್ ಪರ್ಸೆಂಟ್ ಕೇಳ್ಯಾರ. ಅವರು ಯಾರು ಬಗ್ಗಿಲ್ಲ, ಯಾರು ನಮ್ಮ ಫ್ಯಾಕ್ಟ್ರಿ ಓನರು ಇವ್ರ ಮಾತಿಗೆ ಆದ್ಯತೆ ಕೊಟ್ಟಿಲ್ಲ. ಅವಾಗ ಏನಾಯ್ತು ಹೇಳು, ನಮ್ಮನ್ನೆಲ್ಲರನ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿ ಕರೆದು, ಶಾಸಕರನ್ನ ಸೋಲ್ತಾರೆ ಎಲ್ಲರನ್ನ ಕರೆದು ಮೀಟಿಂಗ್ ಮಾಡಿ ಬೆಂಗಳೂರಲ್ಲಿ ಕರೆದು ಮತ್ತು ಸಿ ಎಮ್ ಆರ್ ಮನೆಗೆ ಕರ್ಕೊಂಬಂದು ನಮ್ಮ ಜೊತೆ ಸಿ ಎಮ್ ಆರಿಗೆ ಹೇಳಿಸಿದ್ರು, ಇಲ್ಲ ರೀ ಎಲ್ಲರೂ ಇಡೀ ಕೊಪ್ಪಳ ಜಿಲ್ಲೆದವ್ರು ಎಲ್ಲರೂ ಬಂದ್ಬಿಟ್ಟಾರ, ಫ್ಯಾಕ್ಟ್ರಿ ಬಂದ್ ಮಾಡ್ಬೇಕಂತೇಳಿ.
ಎಲ್ಲಿ ಎಲ್ಲಿ ಸರ್? ಹಾ.
ಫ್ಯಾಕ್ಟ್ರಿ ಬಂದ್ ಮಾಡ್ಬೇಕಂತಂದಾಗ ಈ ರಾಜ್ಯದ ಮುಖ್ಯಮಂತ್ರಿ ಜಿಲ್ಲಾಧಿಕಾರಿ ಫೋನ್ ಮಾಡಿ, ಏನು ನೋಡ್ರಿ ಇಲ್ಲಿ ಇಡೀ ಜಿಲ್ಲಾ ನಾಯಕರು ಎಲ್ಲರೂ ಬಂದ್ಬಿಟ್ಟಾರ ನಮ್ಮ ಮನೆಗೆ ಅಂತೇಳಿ ಫೋನ್ ಕೂಡ ಒಂದು ಕರೆ ಮಾಡಿದ್ದೆ ಹೇಳಿದೆ. ಓ ಫ್ಯಾಕ್ಟ್ರಿ ಅದಕ್ಕೆ ಕೂಡ ಜಿಲ್ಲಾಧಿಕಾರಿ ಬಂದ್ ಮಾಡಲಿಲ್ಲ, ಕಾನೂನು ಚೌಕಟ್ಟಿನಾಗಲ್ಲ ಅಂತ ಬಂದ್ ಮಾಡಲಿಲ್ಲ. ಅವಾಗ ಮತ್ತೆ ಎರಡು ದಿನ ತಾವು ಹೋಗಿ ಸಿ ಎಮ್ ತಲೆ ಮತ್ತೆ ಬಂದ್ ಮಾಡಿಸಿದ್ರು. ಎದಕ್ಕೆ ಲೂಟಿ ಮಾಡಕ್ಕೆ ಹೋಗಿ ಬಂದ್ ಮಾಡಿಸಿದ್ರು. ಇದನ್ನ ಜನರಿಗೆ ಒಳ್ಳೇದಾಗಬೇಕು, ಜನರು ಬಯಸಿದಂತೆ ಜನರ ಅಭಿಪ್ರಾಯ ಬಂದ್ ಮಾಡಬೇಕಾಗಿಲ್ಲ. ತಮ್ಮ ಕಮಿಷನ್ಗಾಗಿ ಎರಡು ದಿನ ಬಂದ್ ಮಾಡಿಸೋದು, ಎರಡು ದಿನ ಚಾಲು ಮಾಡಿಸೋದು.
ಅಲ್ಲ, ನೀವು ಜವಾಬ್ದಾರಿ ಇದ್ದರು ಇದನ್ನ ಒಪ್ಕೊಂಡಾಗ ಇದನ್ನ ಬದ್ಧ, ಈ ಹೇಳಿಕೆ ಬದ್ಧ ಇದಿರಲ್ಲ.
ಈ ಬದ್ಧತೀನಿ, ಯಾವತ್ತಿಗೂ ಬದ್ಧತೀನಿ, ಇವತ್ತೆಲ್ಲ ನಾಳೆ ಎಲ್ಲಿ ಕರೆದ್ರೆ
ಅಲ್ಲ ಈಗ
ಅಲ್ಲ ಇವರೇ,
ಹೇಳ್ತೀನಿ
ಸರ್, ಈಗ ದುಡ್ಡು ಟೋಟಲ್ ಅಲ್ಲ
ಗಂಭೀರ ಆರೋಪ ಮಾಡಿದ್ರೆ
ರೀ.
ಈಗ ದುಡ್ಡು ಸರ್,
ನಾನು
ಎಲ್ ಎಲ್ ಅಲ್ಲ, ನಿಮ್ಮ ಹತ್ರ ಏನಾದ್ರೂ ಒಂದು ಸಾಕ್ಷಿ
ಈಗ ದಾಖಲಾತಿಗಳು ಏನು?
ಡಾಕ್ಯುಮೆಂಟ್ ಇದಕ್ಕೆ ಯಾವ ಇರಂಗಿಲ್ಲ, ಯಾವುದೇ ಮಂತ್ರಿ ಡಾಕ್ಯುಮೆಂಟ್ ಇರಂಗಿಲ್ಲ, ನೇರವಾಗಿ ಏನು ನಡೀತೈತೆ ನನಗೆ ಗೊತ್ತೈತೆ ಅದು.
ಎಲ್ಲಿ ನಡೀತು?
ಸರ್, ಈಗ ತಂಗಡಿಗಳು ಎಷ್ಟು ಎಷ್ಟು ಡಿಮ್ಯಾಂಡ್ ಮಾಡಿದ್ರೆ ಅವ್ರಿಗೆ ಏನು ಅಂತ ಸರ್?
ಅಲ್ಲ, ಅವ್ರೊಬ್ರೇನಾ ಬೇರೆ ಇನ್ನೊಬ್ರು ಯಾರಿದ್ರು?
ಫಸ್ಟಿಗೆ ನೋಡ್ರಿ, ಫಸ್ಟಿಗೆ ಅವರು ಟೂ ಪರ್ಸೆಂಟ್ ಕೊಡ್ತಂತ ಹೇಳ್ಯಾರ ಇವ್ರಿಗೆ.
ಯಾರಿಗೆ?
ಯಾರು ಸರ್ ಕೊಡತ್ ನಾನು?
ಯಾರು ಎಲ್ಲ ಇಡೀ ಕಾಂಗ್ರೆಸ್ ನಾಯಕರಿಗೆ, ಇಡೀ ಜಿಲ್ಲಾ ಕಾಂಗ್ರೆಸ್ ನಾಯಕರು, ಒಬ್ರಿಬ್ರಲ್ಲ ಆಲ್ ಕಾಂಗ್ರೆಸ್ ನಾಯಕರಿಗೆ ಟೂ ಪರ್ಸೆಂಟ್ ಕೊಡ್ತಂತ ಹೇಳಿದಾಗ
ಮತ್ತೆ
ಮಿನಿಸ್ಟರ್ ಅಷ್ಟೇನ ಎಲ್ಲರೂ?
ಹಾಂ ತೋ ಆಲ್ ಜಿಲ್ಲಾ ಕಾಂಗ್ರೆಸ್ ನಾಯಕರು ಎಲ್ಲರಿಗೆಪ್ಪ, ಶಾಸಕರು ಬಂತು, ಸಂಸದರು ಬಂತು, ಮಂತ್ರಿಗೆ ಬಂತು.
ಮಿನಿಸ್ಟರ್ ಅಷ್ಟೇನ ಅದಾರ ಸರ್ ಅದ್ರ?
ಅಲ್ಲ, ಯಾರು ಕೊಡ್ತೀನಂದ್ರು?
ಫ್ಯಾಕ್ಟ್ರಿ ಓನರ್
ಯಾವ ಫ್ಯಾಕ್ಟ್ರಿ ಸರ್?
ನಮ್ಮ ಇದು ಬಲ್ಡೋಟ ಫ್ಯಾಕ್ಟ್ರಿ ಓನರು ಟೂ ಪರ್ಸೆಂಟ್ ಕೊಡ್ತಂತ ಹೇಳಿದರು.
ಈಗ ನಿಮ್ ಕೆಲ್ಸದ ಮೇಲೆ ಎಷ್ಟು ಕೊಡೋ ಕೊಟ್
ಈಗ ಒಟ್ಟಾರೆ ಕಾಂಗ್ರೆಸ್ ನಾಯಕರು
ಆ ಆ ಬಲ್ಡೋಟ ವಿಚಾರದಲ್ಲಿ ಕಮಿಷನ್ ತಗೊಂಡಾರಂತ ನಿಮ್ಮ ಆರೋಪ.
ಸಂಪೂರ್ಣ ಕಮಿಷನ್ ತಗೊಂಡು ಚಾಲು ಮಾಡ್ಯಾರ, ಎರಡನೇ ಮಾತು ಇಲ್ಲ.
ಎಷ್ಟು ತಗೊಂಡಿದ್ದಾರೆ ಸರ್?
ಅವ್ರು ಇವ್ರು ಅವ್ರು ಟೂ ಪರ್ಸೆಂಟ್ ಕೇಳಿದ್ರು, ಇವರು ಫೈವ್ ಪರ್ಸೆಂಟ್ ಕೇಳ್ಯಾರ. ಟೂ ಪರ್ಸೆಂಟ್ ಕೊಡದಾಗ ಸೆಟಲ್ಮೆಂಟ್ ಆಗ್ಲಾರ್ದಕ್ಕಲ್ಲ ನಮ್ಮನ್ನೆಲ್ಲರನ್ನು ಕರ್ಕೊಂಡು ಹೋಗಿ ಸಿ ಎಮ್ ಅಂತಲ್ಲಿ ಕುಂತ್ಕೊಂಡು ಫ್ಯಾಕ್ಟ್ರಿ ಬಂದ್ ಮಾಡಿಸಿದ್ರು ಎರಡು ದಿನ.
ಈಗ ಎಷ್ಟು ತಗೊಂಡಾರ?
ಆ ಇವಾಗ ಅವ್ರು ಅನ್ಕೊಂಡಂಗೆ ಸೆಟಲ್ಮೆಂಟ್ ಆಗಿತ್ತು, ಚಾಲು ಮಾಡ್ಸ್ಯಾರ.
ಎಷ್ಟು ತಗೊಂಡಾರ? ಅಲ್ಲ, ಅಂದಾಜ್ ಅಂದಾಜ್ ಎಷ್ಟು?
ನಿಲ್ಕ್ಲಿ ಐ ಐದು ಪರ್ಸೆಂಟ್ ಅವ್ರಿಗೆ ಕಮ್ಮಿ ಅಲ್ಲ, ಐದು ಪರ್ಸೆಂಟ್ ಸಿಕ್ಕ ಮ್ಯಾಗ ಚಾಲು ಮಾಡ್ಸ್ಯಾರ. ಮತ್ತು ನಮ್ಮನ್ನು ಕರ್ಕೊಂಡು ಹೋಗಿ ಪಾಪ ಅಜ್ಜರ್ನ ಇವತ್ತು ಬೀದಿ ಬೀದಿಯಲ್ಲಿ ತಿರ್ಸಿದ್ರು ತಮ್ಮ ಕಮಿಷನ್ಗಾಗಿ.
ಅಲ್ಲ, ನಿಮಗೆ ಡಿಮ್ಯಾಂಡ್ ಮಾಡಿದ್ರ?
ನಿಮಗೆ ಗೊತ್ತಿರಲಿ, ಇಲ್ಲ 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 ಇಲ್ಲ,
ನಿಮಗೆ ಡಿಮ್ಯಾಂಡ್ ಮಾಡಿದ್ರ ನಿಮಗ್?
ಅಲ್ಲ, ಫ್ಯಾಕ್ಟ್ರಿ ಸರ್ ಸರ್ ಫ್ಯಾಕ್ಟ್ರಿ ಕಡೆ ಅಲ್ಲ, ಫ್ಯಾಕ್ಟ್ರಿ ಕಡೆಯಿಂದ ನಿಮಗೆ ಯಾರು ಅಪ್ರೋಚ್ ಮಾಡಿದ್ರ?
ನಮ್ಮನ್ನು ಕರ್ಕೊಂಡೋಗಿ ನಮ್ಮನ್ನು ಕರೆದದ್ದು ಎದಕ್ಕಾಗಿ? ಏ ಇಲ್ಲ ಇಲ್ಲ, ನಾವು ಅವ್ರು ಮಾತಾಡಂಗಿಲ್ಲ, ನಾವು ಬಂದ್ ಮಾಡ್ಬೇಕಂಬರೆ. ಅಜ್ಜರ್ನ ಹೊರಗೆ ಬರ್ದಾರನ್ನ ಬೀದಿಗಿಳಿಸ್ತಾರೆ ಇವರೇ ಕಾಂಗ್ರೆಸ್ನವ್ರು. ಆ ಅಜ್ಜರ್ನ ಕರೆದದ್ದು ಇವರೇ, ಸ್ಟ್ರೈಕಿಗೆ ಬರ್ರಿ ಬಂದ್ ಮಾಡ್ಸೋಣ ಅಂತೇಳಿ. ಮತ್ತೆ ತಮ್ಮ ತಮಗೇನು ಬಂದ್ ಮ್ಯಾಗ ಬಂದ ಮೇಲೆ ಚಾಲು ಮಾಡಿಸಿದ್ದು ಇದೇ ಕಾಂಗ್ರೆಸ್ ನಾಯಕರೇ. ಮತ್ತೆ ಯಾರು ಬರ್ಲಾರಿಲ್ಲ. ಅಜ್ಜರ್ ಕಣ್ಣೀರು ಹಾಕಿದ್ರು ಅವತ್ತು. ಇವ್ರು ಸಿ ಎಮ್ ಅಂತ ನಮ್ಮನ್ನು ಕರ್ಕೊಂಡು ಹೋಗ್ಯಾರ, ಮೀಟಿಂಗೂ ಮಾಡ್ಯಾರ. ಮೀಟಿಂಗ್ ಮಾಡಿದ್ರೆ ಚಾಲು ಮಾಡ್ಸಿ ಬಂದ್ ಮಾಡಿಸ್ಬೇಕಾಯ್ತಲ್ಲ, ಅಧಿಕಾರ ಐತಲ್ಲ ರಾಜ್ಯದಾಗ.
ಸರ್, ಕೇವಲ ಜಿಲ್ಲೆಯ ನಾಯಕರಷ್ಟೇನಾ? ಸಿ ಎಂ, ಡಿ ಸಿ ಎಂ ಮತ್ತೆ ಸಚಿವ, ಯಾಕಂದ್ರೆ ಎಂ ಬಿ ಪಾಟೀಲ್ ಅವರು ಅದಾರ ಅಲ್ಲ, ಅವ್ರಿಗೂ ಬಂದ್ ಮಾಡೋದು
ತುತ್ತು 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 ಅವರು ಎಲ್ಲ ನಾನು ಅವರು ನಾನು ಹೇಳತ್ರ ಕೇಳ್ತಿಲ್ಲ. ಅವರು ಏನು ಸೆಟಲ್ಮೆಂಟ್ ಆಗಿ ಆ ರಾಜ್ಯದಲ್ಲಿ ಅಲ್ಲಿ ಗೊತ್ತು, ಇಡೀ ಜಿಲ್ಲೆದಾಗ ಸೆಟಲ್ಮೆಂಟ್ ನಾನು ಹೇಳಕ್ಕೆ ಹಚ್ಚಿದ್ದೆ.
ಇವ್ರ ಕಮಿಷನ್ನಿಗೆ ಅಜ್ಜರ್ನು ಬಳಸ್ಕೊಂಡ್ರಂತ.
ಇದೆ ಅಷ್ಟೇ.
ನಮ್ಮನ್ನು ಬಳಸಿ ಅಂದ್ರು, ಅಜ್ಜರನ್ನ ಬಳಸಿ ಅಂದಾರ, ಬಿ ಜೆ ಪಿ ನಾಯಕರನ್ನು ಬಳಸಿ ಅಂದರು. ಪಾಪ ಪ ಪರಮಾತ್ಮ ನಡೆದಾಡ ದೇವರಂತ ಈ ಜಿಲ್ಲೆದಾಗ ನೋಡಂತ ಅಜ್ಜರನ್ನ ಕೂಡ ಬೀದಿಯಲ್ಲಿ ತಿರುಗಿಸಿ ಅವ್ರು ಕೂಡ ಅನಿಸಿ ನಮ್ಮ ಕೂಡ ಅನಿಸಿ ಒಂದೆರಡು ದಿನ ಬಂದ್ ಮಾಡಿಸಿ, ಮೂರು ದಿನ ಚಾಲು ಮಾಡಿಸಿ, ತಮ್ಮ ಸಿಕ್ಕ ಮ್ಯಾಗ ಚಾಲು ಮಾಡಿಸಿ ಇವತ್ತು ಚಾಲು ಮಾಡ್ತಾರೆ.
ಅಲ್ಲ ಸರ್, ತಂಗಡಿಗೆಯವರು ಅಷ್ಟೇ ಅಥವಾ ನಿಮ್ಮ
ಹಾಂ
ಹಿಡ್ಕೊಂಡು ನೋಡಿ ಅಂತ ಯಾರು ಹೇಳಲ್ರಿ ಅಧ್ಯಕ್ಷರ.
ಸರ್ಕಾರದ ವಿರುದ್ಧ ನಲವತ್ತು ನಲವತ್ತು ಪರ್ಸೆಂಟ್ ಆರೋಪ ಮಾಡಿದ್ರು, ಬೇ ಸಿ ಎಂ ಎಲ್ಲ ಪೋಸ್ಟರ್ ಏನೋ ಮಾಡಿದ್ರು. ನಿಮ್ಮ ಕ್ಷೇತ್ರದ ಸಚಿವರೇ ಮಾಡ್ತಾರಂದ್ರೆ ಯಾಕೆ ಹೋರಾಟ?
ಅಲ್ರಿ, ನಾನು ಅದೇ ಹೇಳ್ತೀನಿ, ಊಟ ಮಾಡೋ ಮಕ್ಕಳಲ್ಲಿ ಕೂಡ ದುಡ್ಡು ತಗೊಂತಾರೆ ಅಂದ್ರೆ ಈ ಮನುಷ್ಯ ಯಾವ ಮಟ್ಟಿಗಿಳಿದಿರ್ಬೋದಂತ ನನಗೆ ಅನಿಸ್ತೈತಿ. ಮತ್ತು ಒಬ್ಬ ಮಂತ್ರಿ ಮಕ್ ಇವತ್ತು ಎಲ್ಲ ಇಡೀ ರಾಜ್ಯದಲ್ಲಿ ಹಿಂದುಳಿದ ಮಕ್ಕಳು ಹಿಂದುಳಿದ ಮಕ್ಕಳಂತೆ ತಾನೇ ಪ್ರಚಾರ ಮಾಡ್ತಾ ಇದ್ದಾನ. ಮತ್ತು ಹಿಂದುಳಿದ ಮಕ್ಕಳು ಊಟ ಮಾಡೋದ್ರಲ್ಲಿ ಬಿಡು, ಎಲ್ಲೇನ ರೋಡ್ ಮಾಡಲ್ಲಿ ತಗೊಂಡನಂತೆ ಅದು ಹೋಗಲಿ ಬಿಡು, ಮಕ್ಕಳು ಊಟ ಮಾಡೋದಿಲ್ಲ. ಮಕ್ಳಿಗೆ ಸಾಂಬಾರು ನೋಡಿದ್ರೆ ಹಳ್ಳದ ನೀರು ಇದ್ದಂಗೆ ಐತಿ ಸಾಂಬಾರು, ಹಳ್ಳದ ನೀರು. ಹೌದಾ? ಸಾಂಬಾರು ಸಾಂಬಾರು ಹಿಂಗೆ ನೋಡಿದ್ರೆ ಅದ್ರಲ್ಲಿ ಬ್ಯಾಳೆ ಇಲ್ರಿ, ಹಳ್ಳದಾಗ ನೀರು ಒತ್ತಿರ್ತಲ್ಲ, ಒಂಟಿ ನೀರು ಅಂಥ ಸಾಂಬಾರು ಇವತ್ತು ಮಕ್ಕಳಿಗೆ ಹಾಸ್ಟೆಲ್ ಊಟ ಮಾಡ್ತಾರೆ. ಮೊನ್ನೆ ನಾನು ಹೋಗಿ ನೋಡಿನಿ, ಆ ಮಕ್ಕಳು ಸಾಂಬಾರು ನೋಡಿದ್ರೆ ನನಗನ್ನು ಮುಜುಗರ ಹಾಕಚ್ಚೈತಿ. ಏನಪ್ಪ ಬಡವ್ರ ಮಕ್ಳು ಅಂತಲ್ಲಿ ಬಂದ್ರೆ ಈ ಪರಿಸ್ಥಿತಿ ಐತಲ್ಲ ಊಟದಂತೆ, ನನಗೆ ಮುಜುಗರ ಆಯ್ತು. ಇವತ್ತು ಆ ನಿರಂತರ ಇಲಾಖೆ ಮಂತ್ರಿ ಸರಿಯಾದ
ಎಲ್ಲಿ ಯಾವ ಹಾಸ್ಟೆಲ್ಗೆ ಹೋಗಿದ್ರಿ?
ಸರ್, ಈಗ
ಆ ನಮ್ಮ ಕಾಟಿಗೆ ಅಲ್ರಿ.
ಯಾವ ಹಾಸ್ಟೆಲ್ಗೆ ಹೋಗಿದ್ರಿ?
ಸರ್, ಈಗ ನೀವು ಮಾಜಿ ಶಾಸಕರು, ಒಬ್ಬ ಸಚಿವರ ಮೇಲೆ ನೀವು ಗಂಭೀರ ಆರೋಪ ಮಾಡಕತ್ತೀರಿ, ನಲವತ್ತು ಪರ್ಸೆಂಟ್ ಕಮಿಷನ್ ಅಂತ ಹೇಳಕತ್ತೀರಿ.
ದಾಖಲೆ ಬಿಡುಗಡೆ ಮಾಡೋದು,
ಅವ್ರು ಇಂಡಿವಿಜುವಲ್ ನಲವತ್ತು ಪರ್ಸೆಂಟ್ ಕಮಿಷನ್ ತಗೊಂತಾರ ಅಂತ ಹೇಳಕತ್ತೀರಿ. ಅದಕ್ಕೆ ನಿಮ್ಮ ಹತ್ರ ಏನಾದ್ರು ದಾಖಲೆಗಳದಾವ,
ದಾಖಲೆಗಳ
ಏ ನೋಡಪ್ಪ, ತಗೊಂಬದ್ಕೆ ದಾಖಲೆ ಇರಂಗಿಲ್ಲ, ಮಾತಿರ್ತೈತೆ ಅಲ್ಲಿ.
ಏನಿದಾವ ಅಂತ?
ಇವಾಗ ನಿಮಗೆ ಗೊತ್ತಿರಲಿ, ಹೌದಾ? ಅದಕ್ಕೇನು ಪರ ಅಗ್ರಿಮೆಂಟ್ ಬರ್ದಿರಾಗಿಲ್ಲ, ಸ್ವಲ್ಪ ಹೇಳ್ತೀನಿ ಕೇಳ್ರಿ.
ಅಲ್ಲ, ನಾವ್ ಹೆಂಗ್ ಮಾಡೋದು ಸರ್?
ಅಗ್ರಿಮೆಂಟ್ ಆ
ನನ್ನ ಕೇಸ್ ಆಗ್ಯಾವ. ಅಲ್ಲ, ಅದಕ್ಕೆ ಕೇಳಕತ್ತಿ.
ಮಾತ್ರದ್ದು ಅಗ್ರಿಮೆಂಟ್ ಇರಂಗಿಲ್ಲ.
ನಾಳೆ ಉಲ್ಟಾ.
ನಿನಗೆ ಇನ್ನೇ ಗೊತ್ತಿರಲಿ, ಯಾವಾಗ ಫಾರ್ಟಿ ಪರ್ಸೆಂಟ್ ತಗೊಂಡ್ ಅಂತ ಹೇಳ್ತೀನಿ ಕ್ಲೀನು. ಈ ಇನ್ ಬಿ ಸಿ ಎಮ್ ಹಾಸ್ಟ್ಲ್ ಇಡೀ ರಾಜ್ಯದಲ್ಲಿ ಡೆವಲಪ್ಮೆಂಟ್ಗೆ ಅನುದಾನದಲ್ಲಿ ಫಾರ್ಟಿ ಪರ್ಸೆಂಟ್ ಕೊಡ್ರಂತ ಕಂಟ್ರಾಕ್ಟರ್ ತೆಗೆದು ಹೋಟೆಲ್ ಸಿಂಗಲ್ ಪ್ಯಾಕೇಜ್ ಮಾಡ್ಸೋಣ. ಸುಣ್ಣ ಬಣ್ಣ ಗ್ಲಾಸ್ ಏನು ಫಿಟ್ ಮಾಡ್ತಾರೆ ಹಾಸ್ಟ್ಲ್ಗಳಿಗೆ, ಅದರಲ್ಲಿ ಫಾರ್ಟಿ ಪರ್ಸೆಂಟ್ ಅಂತ ಇಂಡಿವಿಜುವಲ್ ಕೊಟ್ಟರೆ ಈ ವರ್ಕ್ ನೀನು ಕೊಡ್ತೀನಿ ಅಂತ ಹೇಳಿದ್ ಮತ್ತೆ ಅದಕ್ಕೆ ಅಗ್ರಿಮೆಂಟ್ ಬರ್ಕಂತಾರೆ ಏನು?
ಅಲ್ಲಲ್ಲ, ನಿಮ್ಮ ಬಳಿ ಯಾರಾದ್ರೂ ಗುತ್ತಿಗೆದಾರ ಹೇಳ್ಯಾರೋ ಆ ತರ
ಹಾಂ
ಹೇಳ್ಯಾರ, ಆ ಥರ ಹೇಳ್ಯಾರ.
ಅದನ್ನ ಕೇಳ್ತಿದ್ವಿ ನಾವು.
ತೋ ಗುತ್ತಿಗೆದಾರರು ಹೇಳ್ತಾರ, ಜನ ಹೇಳ್ತಾರೆ, ಗುತ್ತಿಗೆದಾರ ಕಾಂಟ್ರಾಕ್ಟರ್ ಹೇಳ್ತಾರ, ಅಣ್ಣ ನಿಮ್ಮ ಸರ್ಕಾರದಾಗ ಹಿಂಗಿದ್ದಿಲ್ಲ, ಇವತ್ತು ಬಿ ಸಿ ಎಮ್ ಹಾಸ್ಟ್ಲಿ ನಾವು ಏನು ಡೆವಲಪ್ಮೆಂಟ್ ಅನುದಾನ ಕೇಳಿ ಟೆಂಡರ್ ಕ ಟೆಂಡರ್ ಹಾಕಿದ್ರೆ ಫಾರ್ಟಿ ಪರ್ಸೆಂಟ್ ಕೊಟ್ಟು ಉಳ್ಕೆದ ಕೆಲಸ ಮಾಡ್ರಂತ ಮಂತ್ರಿಗಳು ಹೇಳ್ತಂತ ಜ ಕಾಂಟ್ರಾಕ್ಟರ್ ಹೇಳ್ತಾರೆ ಇದು.
ಆಡಿಯೋ
ಈಗ
ಹಾಂ ಹಾಂ
ರೆಕಾರ್ಡ್ ಏನ್ರ ಐತ್ರ ಸರ್?
ನಿಮ್ಮ ನಿಮ್ಮ
ಆಡಿಯೋ ರೆಕಾರ್ಡ್
ಇಲ್ಲ,
ನಿಮ್ಮ ಕ್ಷೇತ್ರದ ರಸ್ತೆ ವಿಚಾರವಾಗಿ ಅವ್ರು ಮೊನ್ನೆ ಮಾತಾಡ್ತಾರೆ ಹೇಳಿದ್ರು.
Pen drive, audio record, pen drive,
ರಾಜ್ಯಾದ್ಯಂತ ಐತೆ ಅಂತ,
ರಸ್ತೆ
chip, audio record ಏನಾರ
ಜಿಲ್ಲೆ ಎಷ್ಟೈತೋ
ಅಧ್ಯಕ್ಷರ
ಐತಾ?
ರಾಜ್ಯದಂತ ಐತೆ ಅಂತ.
ಅವು ಮುಂದೆ ಬರ್ತಾವ, ಮುಂದೆ ಬರ್ತಾವ.
ಅಧ್ಯಕ್ಷರ ಅಧ್ಯಕ್ಷರ ರಸ್ತೆ.
ಅಲ್ಲ, ಈಗ ನಾಲ್ಕು ವರ್ಷ ಹಿಂದಿನ ಸರ್ಕಾರದಲ್ಲಿ ಏನೇ ಕಾಮಗಾರಿ ಆಗ್ಲಿ.